Hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಮ್ಮನವರಿಗೆ ನಿಂಬೆಹಣ್ಣಿನ ಹಾರ ಹೇಗೆ ಮಾಡೋದು, ಹಾಗೆ ಯಾಕೆ ಮಾಡಬೇಕು, ಅದರ ರೀಸನ್ ಏನು ಅಂತ ಕೂಡ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಎಷ್ಟು ನಿಂಬೆ ಹಣ್ಣಿನಿಂದ ಹಾರನ ನಾವು ಇಲ್ಲಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಇದು ಎಷ್ಟೋ ಜನಕ್ಕೆ ತುಂಬಾನೇ ಗೊಂದಲ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಬಟ್ ಈ ವಿಡಿಯೋನ ನೀವು ನೋಡಿದ್ಮೇಲೆ ನಿಮಗೆ ತುಂಬ ಕ್ಲಾರಿಟಿ ಸಿಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಹಾಗೆ ಇದ್ರ ಜೊತೆಗೆ ದೇವರಿಗೆ ಯಾವ ರೀತಿ ಮಡ್ಲಕ್ಕಿ ತುಂಬೋದು ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ನಿಂಬೆಹಣ್ಣನ್ನ ಯಾವ ರೀತಿ ತಗೋಬೇಕು ಅಂದ್ರೆ ಎಷ್ಟು ನಿಂಬೆಹಣ್ಣನ್ನ ತಗೋಬೇಕು, ಅದನ್ನ ಯಾವ ರೀತಿ ಶುದ್ಧ ಮಾಡಬೇಕು ಅಂದ್ಬಿಟ್ಟು ನಾವು ತಿಳ್ಕೊಳ್ಳೋಣ. ಇಲ್ಲಿ ನಾನು ಶಕ್ತಿ ದೇವತೆಗೆ ನಿಂಬೆಹಣ್ಣಿನ ಅರ್ಪಿಸ್ತಿರೋದ್ರಿಂದ ಪೂರ್ವ ಮಂಡಲ ಅಂದ್ರೆ ನಲವತ್ತೆಂಟು ನಿಂಬೆಹಣ್ಣನ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಆ ನಿಂಬೆಹಣ್ಣನ್ನ ಶುದ್ಧಿ ಮಾಡೋಕ್ಕೋಸ್ಕರ ನಾನು ಒಂದು ಬೌಲಲ್ಲಿ ವಾಟರ್ನ ತಗೊಂಡಿದ್ದೀನಿ. ಅದಕ್ಕೆ ನೀವು ಅರಿಶಿಣದ ಪುಡಿಯನ್ನು ಹಾಕಬೇಕು. ಅರಿಶಿಣದ ಪುಡಿ ಅಂತಂದ್ರೆ ನೀವು ಅಡುಗೆಗೆ ಅರಿಶಿಣ ಪುಡಿ ಯೂಸ್ ಮಾಡ್ತೀರಲ್ಲ, ಆ ಅರಿಶಿಣ ಪುಡಿಯೆಲ್ಲ ನೀವು ದೇವ್ರ ಮನೇಲಿ ಇಟ್ಟಿರ್ತೀರ ನೋಡಿ, ದೇವರಿಗೆ ಹಚ್ಚಬೇಕು ಅಂತಂದ್ಬಿಟ್ಟು ಆ ಅರಿಶಿಣದ ಪುಡಿಯನ್ನು ಆ ನೀರಿಗೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ನಿಂಬೆಹಣ್ಣುಗಳನ್ನ ನೀವು ಅದರೊಳಗಡೆ ಹಾಕೊಂಡು ನೀಟಾಗಿ ವಾಶ್ ಮಾಡಿ ಒರೆಸ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಇವಾಗ ಬೇರೆ ಕಡೆಯಿಂದ ಎಲ್ಲ ನಿಂಬೆ ಹಣ್ಣನ್ನ ತಂದಿರ್ತೀವಿ ಅಲ್ವಾ, ಅದ್ರಲ್ಲಿ ಏನಾದರೂ ಕಲುಷಿತ ಇತ್ತು ಅಂತಂದ್ರೆ ಅದೆಲ್ಲ ಕೂಡ ಕ್ಲೀನ್ ಆಗುತ್ತೆ. ಇವಾಗ ಅರಿಶಿಣದಲ್ಲಿ ಎಷ್ಟು ಪವರ್ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಯಾವ್ದಾರ ಒಂದು ಸಣ್ಣ ಗಾಯ ಆಯಿತು ಅಂತಂದ್ರೆ ಫಸ್ಟ್ ನಮ್ಮ ಹಿರಿಯರು ಹೇಳದೆ ಅರಿಶಿಣ ಪುಡಿನ ಹಚ್ಚು ಅಂತಂದ್ಬಿಟ್ಟು, ಅದಕ್ಕೆ ಅಷ್ಟು ಪವರ್ ಇದೆ. ಅದಕ್ಕೋಸ್ಕರ ಅಂತಾನೆ ಈಗ ನಿಂಬೆ ಹಣ್ಣನ್ನ ನಾವು ಹೊರಗಡೆಯಿಂದ ಎಲ್ಲ ಕಡೆಯಿಂದ ತಂದಿರ್ತೀವಿ ಅಲ್ವಾ, ಅದಕ್ಕೆ ಅದನ್ನ ಅರಿಶಿಣದ ಪುಡಿ ನೀರಿಂದ ನಾವು ಶುದ್ಧ ಮಾಡ್ಕೋಬೇಕಾಗುತ್ತೆ. ಹಾಗೆ ಆದಷ್ಟು ಮೀಡಿಯಂ ಸೈಜ್ ಇರುವಂಥ ನಿಂಬೆ ಹಣ್ಣನ್ನ ತೆಗೆದುಕೊಳ್ಳಿ. ಯಾಕೆ ಅಂತಂದ್ರೆ ಇವಾಗ ನಾವು ಹಾರ ಮಾಡ್ತೀವಿ ಅಲ್ವಾ, ಹಾರ ಮಾಡಿ ಅದು ವೆಯ್ಟ್ ಆಗಿ ಕಿತ್ತೋಗ್ಬಾರ್ದು ಅಲ್ಲ, ಅದಕ್ಕೋಸ್ಕರ ಮೀಡಿಯಂ ಸೈಜ್ ಇತ್ತು ಅಂತಂದ್ರೆ ವೆಯ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಂ ಸೈಜ್ ಇರುವಂತಹ ನಿಂಬೆ ಹಣ್ಣನ್ನ ತೆಗೆದುಕೊಳ್ಳೋದು ತುಂಬಾನೇ ಒಳ್ಳೇದು. ಇಲ್ಲಿ ನಾನು ನಲವತ್ತೆಂಟು ನಿಂಬೆ ಹಣ್ಣನ್ನ ತಗೊಂಡಿದ್ದೀನಿ. ನಲವತ್ತೆಂಟು ಅಂತಂದ್ರೆ ಪೂರ್ವ ಮಂಡಲ ಅಂತಂತ, ಅರ್ಧ ಮಂಡಲ ಅಂತಂದ್ರೆ ಇಪ್ಪತ್ನಾಲ್ಕು, ಹಾಗೆ ಕಾಲು ಮಂಡಲ ಅಂತ ಕೂಡ ಬರುತ್ತೆ. ಕಾಲು ಮಂಡಲ ಅಂತಂದ್ರೆ ಹನ್ನೆರಡು. ಈ ಮಂಡಲಗಳ ಪ್ರಕಾರ ನಾವು ನಿಂಬೆ ಹಣ್ಣನ್ನ ಹಾರ ಮಾಡಬೇಕಾಗುತ್ತೆ. ಇಲ್ಲಿ ನಾನು ನಲವತ್ತೆಂಟು ನಿಂಬೆ ಹಣ್ಣನ್ನ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ನಲವತ್ತೆಂಟರಿಗಿಂತ ಹೆಚ್ಚಾಗಿ ಬೇಕಾದ್ರೆ ತಗೋಬಹುದು, ಬಟ್ ನಲವತ್ತೆಂಟರಿಗಿಂತ ಈ ನಲವತ್ತೇಳು, ನಲವತ್ತಾರು ಈ ತರ ತಗೋಬೇಡಿ. ಬೇಕಾದ್ರೆ ನೂರ ಒಂದು ಈ ತರ ಹೈಯೆಸ್ಟ್ ಆಗಿ ನೀವು ಮಾಡ್ಕೋಬಹುದು. ಯಾಕೆ ಅಂತಂದ್ರೆ ಕೆಲವೊಂದು ಅಮ್ಮನವ್ರ ದೇವಸ್ಥಾನದಲ್ಲಿ ಅಮ್ಮನವ್ರ ವಿಗ್ರಹ ತುಂಬಾನೇ ದೊಡ್ಡದಾಗಿರುತ್ತೆ ಅಲ್ವಾ, ಹಾಗೆ ದೊಡ್ಡದಾಗಿ ಹಾರ ಮಾಡಬೇಕು ಅಂತಂದ್ರೆ ನೂರ ಒಂದು ನಿಂಬೆ ಹಣ್ಣುಗಳನ್ನ ತಗೋಬಹುದು. ನಾನು ಇಲ್ಲಿ ನಲವತ್ತೆಂಟು ನಿಂಬೆ ಹಣ್ಣನ್ನ ತಗೊಂಡು ಅದ್ರ ಮಧ್ಯೆ ಕೆಂಪು ಗುಲಾಬಿನ ಹಾಕೊಂಡು ನಾನು ನಿಂಬೆ ಹಣ್ಣನ್ನ ನಾನು ಪೋಣಿಸ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಹೂ ಜೋಡಣೆ ಇಲ್ಲದೆ ಕೂಡ ನೀವು ನಿಂಬೆ ಹಣ್ಣನ್ನ ಪೋಣಿಸ್ಕೋಬಹುದು, ಬಟ್ ಹೂ ಹಾಕಿದ್ರೆ ಒಂದು ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ನಾವು ಇಲ್ಲಿ ಕೊಡ್ತಿರುವಂತಹ ಅಮ್ಮನವರ ವಿಗ್ರಹ ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕೋಸ್ಕರ ಮಧ್ಯ ಮಧ್ಯದಲ್ಲಿ ಒಂದೊಂದು ಹೂವನ್ನ ನಾನು ಸೇರಿಸ್ಕೊಂಡು ಈ ನಲವತ್ತೆಂಟು ನಿಂಬೆ ಹಣ್ಣುಗಳನ್ನ ನಾನು ಪೋಣಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ನಿಂಬೆ ಹಣ್ಣಿನ ಹಾರನ ನಾವು ಯಾಕೆ ಅಮ್ಮನವರ ದೇವಸ್ಥಾನಕ್ಕೆ ಕೊಡಬೇಕು ಅಂತ ನಾವು ಇವಾಗ ಫಸ್ಟ್ ತಿಳ್ಕೊಳ್ಳೋಣ.
ಈಗ ನಾವೇನಾದರೂ ಇವಾಗ ಜಾಬ್ ಸರ್ಚ್ ಮಾಡ್ತಾ ಇರ್ತೀರಾ, ಆ ಜಾಬ್ ಆಗ್ತಾ ಇರಲ್ಲ ನಿಮಗೆ, ಅಥವಾ ಏನಾದ್ರು ಮದುವೆ ವಿಳಂಬ ಆಗ್ತಿರುತ್ತೆ, ಇಲ್ಲ ಅಂತಂದರೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಿರುತ್ತೆ, ಅಥವಾ ಸಂತಾನ ಭಾಗ್ಯಕ್ಕೋಸ್ಕರ ಇರ್ಬೋದು, ಅಥವಾ ಮನೆಯಲ್ಲಿ ತುಂಬಾನೇ ಕಲಹಗಳಾಗ್ತಿರುತ್ತೆ, ಯಾಕೆ ಜಗಳ ಆಡ್ತಿರ್ತೀವಿ ಅಂತಲೇ ಗೊತ್ತಾರಲ್ಲ, ತುಂಬಾನೇ ಜಗಳ ಮನಸ್ತಾಪ ತುಂಬಾನೇ ಇರುತ್ತೆ. ಮಕ್ಕಳ ಮದುವೆಲಿ ಏನಾದರೂ ವಿಳಂಬ ಆಗ್ತಿದೆ ಅಂತಂದರೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಏನಾರ ಸಂಕಲ್ಪ ಇತ್ತು ಅಂತಂದರೆ ನೀವು ಈ ಥರ ನಿಂಬೆ ಹಣ್ಣಿನ ಹಾರನ ಮಾಡಿ ಅಮ್ಮನವ್ರ ದೇವಸ್ಥಾನಕ್ಕೆ ಕೊಡ್ಬೋದು. ಯಾಕೆ ಅಂದರೆ ಈ ನಿಂಬೆಹಣ್ಣಲ್ಲಿ ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ನಾವು ಈ ಥರ ಅಮ್ಮನವ್ರ ದೇವಸ್ಥಾನಕ್ಕೆ ಈ ನಿಂಬೆಹಣ್ಣಿನ ಹಾರನ ಕೊಡೋದ್ರಿಂದ ಇದೆಲ್ಲದ್ರಿಂದ ನಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಖಂಡಿತವಾಗಿ ಕೂಡ. ಮನಸ್ಸಿನ ತುಂಬ ಭಕ್ತಿ ಇದ್ದು ನಾವು ಈ ರೀತಿಯಾಗಿ ಮಾಡಿಕೊಟ್ರೆ ನಮಗೆ ಇದೆಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಯಾವುದೇ ಚಿಂತೆ ಇರ್ಬೋದು, ಯೋಚನೆ ಇರ್ಬೋದು, ಅದೆಲ್ಲದ್ರಿಂದ ನಾವು ಆಚೆ ಬರ್ಬೋದು. ಒಂದು ಮನೆಯಲ್ಲಿ ಏಳಿಗೆ ಕಾಣಿಸ್ಬೇಕು ಅಂತಂದ್ರೆ ಆ ಮನೇಲಿರುವಂತಹ ಹೆಣ್ಮಗಳು ಅಥವಾ ಸೊಸೆ ಯಾರೇ ಆಗಿದ್ರು ಸರಿನೇ ಪೂಜೆ ಪುರಸ್ಕಾರನ ತುಂಬಾನೇ ಚೆನ್ನಾಗಿ ಮಾಡಬೇಕು. ಯಾಕೆ ಅಂತಂದ್ರೆ ನಾವು ಎಷ್ಟೊಂದು ಜನ ಅನ್ಕೋಬಿಡ್ತೀವಿ ದೈವ ಭಕ್ತಿಯಿಂದ ಏನೂ ಆಗಲ್ಲ, ಮನುಷ್ಯರು ನಾವು ಮನ್ಸು ಮಾಡಿದ್ರೆ ಮಾತ್ರ ಸಾಧ್ಯ ಅಂತ. ಆ ಮನಸ್ಸು ಮಾಡಬೇಕು ಅಂತ ಹೇಳ್ತೀವಲ್ಲ, ಆ ಮನಸ್ಸನ್ನ ಮಾಡ್ಸೋದೇ ದೇವರು. ಆ ರೀತಿಯಾಗಿ ನಮಗೆ ಆಲೋಚನೆ ಬರ್ತಿದೆ ಅಂತಂದ್ರೆ ಆ ದೇವರೇ ಕಾರಣ. ಆ ದೇವರು ಆಲೋಚನೆ ಕೊಟ್ಟರೆ ಅಷ್ಟೇ ನಾವು ಆ ರೀತಿಯಾಗಿ ಥಿಂಕ್ ಮಾಡೋಕ್ಕಾಗೋದು. ನಾವು ಇವಾಗ ಯಾವುದೇ ರೀತಿಯಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಥವಾ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಯೋಚನೆ ಮಾಡಿರ್ತೀವಿ ಅಂತಂದರೆ ಅದ್ರ ಹಿಂದೆ ದೇವ್ರದ ಒಂದು ಅನುಗ್ರಹ ಇದ್ದರೆ ಅಷ್ಟೇ ನಾವು ಅದರಲ್ಲಿ ಸಕ್ಸಸ್ ಆಗೋಕ್ಕೆ ಕಾರಣ. ಆ ರೀತಿ ಸಕ್ಸಸ್ ನಮಗೆ ಎಲ್ಲ ಸಿಗಬೇಕು ಅಂತಂದರೆ ನಾವು ಅವಾಗವಾಗ ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಇರಬೇಕಾಗುತ್ತೆ. ಈ ನಿಂಬೆಹಣ್ಣಿನ ಹಾರ ಕೊಡೋದಿರ್ಬೋದು, ಅಥವಾ ಏನಾದರೂ ದೇವರಿಗೆ ಮಡ್ಲಕ್ಕಿಯನ್ನು ಅರ್ಪಿಸೋದಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋಗಿ ಒಂದು ಸಂಕಲ್ಪವನ್ನು ಮಾಡಿರ್ಬೋದು, ಅಥವಾ ಬೆಲ್ಲದ ಆರತಿ, ನಿಮ್ಮ ನಿಂಬೆಹಣ್ಣಿನ ಆರತಿ, ಈ ಥರ ಎಲ್ಲದರಿಂದ ನಮಗೆ ತುಂಬಾ ಯೂಸ್ ಇದೆ. ಎಷ್ಟೊಂದು ಜನ ಅನ್ಕೊಬಿಡ್ತಾರೆ ಅಯ್ಯೋ ದೇವರಿಂದ ಏನು ಸಾಧ್ಯ ಅಂತ ಅಂದ್ಬಿಟ್ಟು. ಬಟ್ ನಾನು ಹೇಳ್ತಾ ಇದ್ದೀನಿ ಕೇಳಿ, ದೇವ್ರನ್ನ ನಂಬಿ ದೇವ್ರನ್ನ ನಂಬಿ ಮನುಷ್ಯರನ್ನ ನಂಬೋದ್ಕಿಂತ ಹೆಚ್ಚಾಗಿ ನೀವು ದೇವ್ರನ್ನ ನಂಬಿ, ಆ ದೇವರು ನಿಮ್ಮನ್ನ ಯಾವತ್ತೂ ಕೈ ಬಿಡಲ್ಲ. ಒಬ್ಬ ಮನುಷ್ಯನ ಬೆಳೆಸ್ಬೇಕು ಅಂತ ದೇವರು ನಿರ್ಧಾರ ಮಾಡ್ದ ಅಂತಂದರೆ ಯಾರೇ ನಿಮ್ಮನ್ನ ತುಳಿಯೋಕ್ಕೆ ಪ್ರಯತ್ನ ಪಟ್ಟರು ಅದೆಲ್ಲದರಿಂದ ನಿಮ್ಮನ್ನು ಕಾಪಾಡಿಕೊಂಡು ಬೆಳೆಸೇ ಬೆಳೆಸ್ತಾರೆ. ದೇವ್ರ ಮೇಲೆ ನಂಬಿಕೆ ಇರಬೇಕಷ್ಟೇ ನಮಗೆ. ಯಾವತ್ತೂ ಮನಸ್ಸಿನಿಂದ ಮನಸ್ಫೂರ್ತಿಯಾಗಿ ನೀವು ದೇವರನ್ನು ನಂಬಬೇಕಾಗುತ್ತೆ. ಸುಮ್ಮನೆ ಕಾಟಾಚಾರಕ್ಕೆ ಏನೋ ಮಾಡಬೇಕಲ್ಲ, ಏನೋ ಮಾಡಿಕೊಡ್ಬೇಕಲ್ಲ, ಏನೋ ಕೈ ಮುಗಿಬೇಕಲ್ಲ, ಈ ಥರ ಯಾವುದೇ ರೀತಿ ಮನಸ್ಸಲ್ಲಿ ಭಾವನೆಗಳನ್ನ ಇಟ್ಕೋಬೇಡಿ. ಮನಸ್ಫೂರ್ತಿಯಾಗಿ ನೀವು ಅವ್ರನ್ನ ಪ್ರಾರ್ಥನೆ ಮಾಡಿದಿ ಅಂತಂದರೆ ಅವರು ಕೂಡ ನಿಮಗೆ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡೇ ಮಾಡ್ತಾರೆ. ಎಷ್ಟೊಂದು ಚಮತ್ಕಾರಗಳನ್ನ ನಾವು ಈಗಲೂ ಕೂಡ ನೋಡ್ತಾ ಇರ್ತೀವಿ. ಅದು ಹೇಗಾಯಿತು, ಎಲ್ಲಿಂದ ಬಂತು ಅಂತ ಯಾರಿಗೂ ಗೊತ್ತಿರಲ್ಲ. ಎಲ್ಲರೂ ಹೇಳೋದೊಂದೇ, ಆ ದೇವರಿಂದ ಏನೋ ದೇವ್ರು ಮಾಡಿರಬೇಕು ಬಿಡಿ, ಏನೋ ದೇವ್ರು ಮಾಡಿದಾನೆ ಬಿಡಿ, ಈ ರೀತಿಯಾಗಿ ಕೇಳ್ಪಟ್ಟಿರ್ತೀವಿ. ಎಷ್ಟೊಂದು ಸಲ ವೈದ್ಯರು ಹುಷಾರು ಮಾಡೋಕ್ಕಾಗದಿರೋಂಥ ಕಾಯಿಲೆಗಳನ್ನ ದೇವರಿಗೆ ಹರಕೆ ಕೊಟ್ಕೊಂಡು ಕೆಲವೊಬ್ಬರು ಹುಷಾರು ಮಾಡ್ಕೊಂಡಿದ್ದಾರೆ. ಇದೆಲ್ಲದರ ಸದ್ಯ ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಸುತ್ತ ಇದ್ದೇ ಇರುತ್ತೆ, ಅದು ನಮ್ಮನ್ನ ಬೆಂಗಾವಲಾಗಿ ಕಾದೇ ಕಾಯ್ತಾ ಇರುತ್ತೆ. ಆದರೆ ನಾವು ಅದನ್ನು ಹುಡುಕ್ಬೇಕಷ್ಟೇನೆ. ದೇವರು ಎಲ್ಲರ ಮನಸ್ಸಲ್ಲೂ ಇದ್ದೇ ಇರ್ತಾನೆ. ಅದಕ್ಕೋಸ್ಕರ ಹೇಳ್ತಿರೋದು, ಮನಸ್ಫೂರ್ತಿಯಾಗಿ ದೇವ್ರ ಮೇಲೆ ಭಾರ ಹಾಕಿ ನೀವು ಯಾವುದೇ ಕೆಲಸಕ್ಕೆ ಹೆಜ್ಜೆ ಇಡಿ, ಅದು ಸಕ್ಸಸ್ ನಿಮಗೆ ಕೊಟ್ಟೇ ಕೊಡುತ್ತೆ. ಅಕಸ್ಮಾತ್ ಅಲ್ಲಿ ನಿಮಗೆ ಫೇಲ್ಯೂರ್ ಆಯಿತು ಅಂತಂದರೆ ಅದನ್ನು ಕೆಟ್ಟದಾಗಿ ಭಾವಿಸ್ಕೊಳ್ಳೋಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ಅಲ್ಲಿಂದ ನಿಮ್ಗೇನೋ ಒಂದು ನೆಗೆಟಿವ್ ಆಗ್ತಿತ್ತೇನೋ ಮುಂದೆ, ಅದಕ್ಕೋಸ್ಕರ ಅದರಿಂದ ನೀವು ಬಚಾವಾಗಿರ್ತೀರ, ಅದಕ್ಕೋಸ್ಕರ ಅದು ಫೇಲ್ಯೂರ್ ಆಗಿರುತ್ತೆ ಹೊರತು ಸುಮ್ಮನೆ ಸುಮ್ಮನೆ ಯಾವುದೇ ಕಾರಣಕ್ಕೂ ಅದು ಫೇಲ್ಯೂರ್ ಆಗಿರಲ್ಲ.
ನಾನು ನೋಡ್ತಿರೋ ಮಟ್ಟಿಗೆ ಎಲ್ಲರೂ ದೇವ್ರನ್ನ ನಂಬಿ ಸಕ್ಸಸ್ ಕಂಡಿರೋರೇ ಹೊರತು ದೇವ್ರನ್ನ ನಂಬಿ ನಾನು ಸೋತಿದ್ದೀನಿ, ನನ್ನ ಕೈ ನನಗೇನು ಮಾಡಿಕೊಟ್ಟಿಲ್ಲ ಅನ್ನೋದನ್ನ ನಾನು ಯಾವತ್ತೂ ಕಂಡಿಲ್ಲ. ಹಾಗೆ ಈ ನಿಂಬೆಹಣ್ಣಿನ ಹಾರ ಕೂಡ ತುಂಬಾ ಉಪಯೋಗ ಆಗುತ್ತೆ. ನೀವು ಯಾರೇ ಆದರೂ ಸರಿ, ಯಾವ್ದಾರ ಶುಕ್ರವಾರ ಆದರೂ ಸರಿನೇ ಅಥವಾ ನವರಾತ್ರಿ ಟೈಮ್ ಇದ್ರೂ ಸರಿನೇ ನೀವು ಮಾಡಿಕೊಡ್ಬೋದು. ನಾನು ಇದನ್ನು ಯಾವತ್ತು ಮಾಡ್ತಿದ್ದೀನಿ ಅಂತಂದರೆ ಅಮ್ಮನವರ ಹುಟ್ಟಿದ ಹಬ್ಬ ದಿನ ಮಾಡ್ತಾಯಿದ್ದೀನಿ. ಅಂದರೆ ಗುರುವಾರ ಅಮ್ಮನವ್ರ ಹುಟ್ಟಿದ ಹಬ್ಬ ಇತ್ತಲ್ಲ, ಅವತ್ತಿನ ದಿನ ನಾನು ಮಾಡಿ ಅಮ್ಮನವ್ರಿಗೆ ಕೊಡಬೇಕು ಅಂತಂದ್ಬಿಟ್ಟು ಕೊಡ್ತಾ ಇದ್ದೀನಿ. ಹಾಗೆ ಈ ದೇ ಈ ನಿಂಬೆಹಣ್ಣಿನ ಹಾರನ ಯಾವ್ಯಾವ ದೇವಸ್ಥಾನಗಳಿಗೆ ಕೊಡ್ಬೋದು ಅಂತ ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಎಲ್ಲ ದೇವಸ್ಥಾನಗಳಿಗೂ ಈ ನಿಂಬೆಹಣ್ಣಿನ ಹಾರನ ನಾವು ಕೊಡ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಶಕ್ತಿ ದೇವತೆಗಳಿಗೆ ಮಾತ್ರ ನಾವು ಈ ಒಂದು ನಿಂಬೆಹಣ್ಣಿನ ಹಾರಗಳನ್ನ ಕೊಡಬೇಕಾಗುತ್ತೆ. ಅಂದರೆ ಚಾಮುಂಡೇಶ್ವರಿ ಅಮ್ಮನವ್ರು ಇರ್ಬೋದು ಅಥವಾ ಚೌಡೇಶ್ವರಿ ದೇವಸ್ಥಾನಗಳಿರ್ಬೋದು, ದುರ್ಗಾ ಪರಮೇಶ್ವರಿ, ಅಂಬಾ ಭವಾನಿ, ಈ ಥರ ಶಕ್ತಿ ದೇವತೆಗಳಿಗೆ ನಾವು ಈ ನಿಂಬೆಹಣ್ಣಿನ ಹಾರನ ಕೊಡಬೇಕಾಗುತ್ತೆ. ಒಂದು ಊರು ಅಂದಮೇಲೆ ಅಲ್ಲಿ ಯಾವ್ದಾದ್ರು ಒಂದು ಅಮ್ಮನವ್ರ ದೇವಸ್ಥಾನ ಖಂಡಿತ ಇದ್ದೇ ಇರುತ್ತೆ ಅಲ್ವಾ? ಆವಾಗ ನೀವು ಯಾವ್ದಾರು ಶುಕ್ರವಾರ ಇರ್ಬೋದು ಅಥವಾ ಅಲ್ಲಿ ಯಾವ್ದಾದ್ರು ವಿಶೇಷ ಪೂಜೆ ನಡೀತಾ ಇದೆ ಅಂತಂದರೆ ಈ ಥರ ನಿಂಬೆಹಣ್ಣಿನ ಹಾರನ ನೀವು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಇವತ್ತು ಚಾಮುಂಡೇಶ್ವರಿ ಅಮ್ಮನವರಿಗೆ ಅವರ ಹುಟ್ಟಿದ ಹಬ್ಬ ದಿನ ನಾನು ನಿಂಬೆಹಣ್ಣಿನ ಹಾರನ ಮಾಡಿ ಕೊಡಬೇಕು ಅಂತಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಈ ಥರ ಸಂಕಲ್ಪ ಮಾಡಿಕೊಂಡು ಅಥವಾ ಯಾವ್ದಾದ್ರು ಒಂದು ವಿಶೇಷ ದಿನಗಳ ದಿನ ನಾವು ಈ ಥರ ನಿಂಬೆಹಣ್ಣಿನ ಹಾರನ ಮಾಡಿ ಅಮ್ಮನವ್ರ ದೇವಸ್ಥಾನಗಳಿಗೆ ಕೊಟ್ಟರೆ ನಮ್ಮ ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ. ಇವಾಗ ನೋಡಿ, ನಾನು ನಿಂಬೆಹಣ್ಣಿನ ಹಾರ ಎಲ್ಲ ಮಾಡಾಯಿತು. ಅಲ್ಲಿ ದೇವರಿಗೆ ರೆಡಿ ಮಾಡ್ತಾರೆ, ಅದಕ್ಕೆ ನಾನು ಬೇಗನೆ ಕೊಟ್ಟು ಕಳಿಸ್ಬಿಟ್ಟೆ. ಇವಾಗ ಮಡ್ಲಕ್ಕಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಿಂಬೆ ಹಣ್ಣಿನ ಹಾರ ಹೇಗೆ ಮಾಡೋದು, ಅದನ್ನು ಯಾಕೆ ಮಾಡಬೇಕು, ಎಷ್ಟು ನಿಂಬೆ ಹಣ್ಣಿನ ಹಾರನ ಮಾಡಬೇಕು ಅನ್ನೋ ವಿಷಯ ನೀವೆಲ್ಲರೂ ತಿಳ್ಕೊಂಡ್ರಿ ಅಲ್ವಾ? ಇವಾಗ ಮಡ್ಲಕ್ಕಿನ ಯಾವ ರೀತಿಯಾಗಿ ಕೊಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಡ್ಲಕ್ಕಿ ಕೊಡೋದ್ರಿಂದ ಮನೆಗೆ ತುಂಬಾನೇ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವ ಮುತ್ತೈದೆ ದೇವತೆಗೆ ನಾವು ಹೋಗಿ ಮಡ್ಲಕ್ಕಿ ಕೊಡ್ತೀವೋ ಆ ದೇವರು ನಮ್ಮ ಜೊತೆ ಯಾವಾಗಲೂ ಶಕ್ತಿಯುತವಾಗಿ ನಮ್ಮ ಹಿಂದೆ ಇದ್ದೇ ಇರುತ್ತೆ, ನಮ್ಮ ಎಲ್ಲಾ ಕಾರ್ಯಗಳಿಗೂ ಸಿದ್ಧಿಯನ್ನ ತಂದ್ಕೊಡುತ್ತೆ. ಇವಾಗ ನಮ್ಮ ಊರ್ ಪಕ್ಕದಲ್ಲೂ ಕೂಡ ಒಂದು ಜಾತ್ರೆ ನಡೀತಾ ಇದೆ, ಅಂದ್ರೆ ಸಿಂಪಲ್ ಆಗಿ ಮಾಡ್ಕೊಳ್ತಿದ್ದಾರೆ. ನಾವು ಆ ದೇವರಿಗೆ ವರ್ಷ ವರ್ಷನೂ ಮಡ್ಲಕ್ಕಿ ಕೊಟ್ಟೆ ಕೊಡ್ತೀವಿ. ಅದಕ್ಕೋಸ್ಕರ ಇವಾಗ ಮಡ್ಲಕ್ಕಿಗೆಲ್ಲ ನಾನು ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ತಿದ್ದೆ. ಅದನ್ನ ಯಾವ ರೀತಿಯಾಗಿ ಕೊಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲಾ ಕಡೆ ಒಂದೇ ರೀತಿ ಮಡ್ಲಕ್ಕಿ ಕೊಡುವಂತ ಸಂಪ್ರದಾಯ ಇದ್ದೇ ಇರುತ್ತೆ. ಯಾರಿಗಾರ ಹೆಣ್ಮಕ್ಳುಗಳಿಗೆ ಯೂಸ್ ಆಗ್ಬೋದೇನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋನ ಶೂಟ್ ಮಾಡ್ಕೊಳ್ತಿದ್ದೀನಿ. ದೇವ್ರುಗಳಿಗೆ ಯಾವ ರೀತಿ ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಬಿಟ್ಟು ಇವಾಗ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ.
ನಾನು ಇವಾಗ ಇಲ್ಲಿ ಒಂದು ದೊಡ್ಡ ಅರವಣನ ತೊಗೊಂಡಿದ್ದೀನಿ. ಅಂದರೆ ಇದನ್ನು ಪ್ಲೇಟ್ ಅಂತ ಕೂಡ ಹೇಳ್ಬೋದು. ಸ್ವಲ್ಪ ದೊಡ್ಡದಾಗಿರೋದನ್ನೇ ತೊಗೊಳ್ಳಿ. ಅದಕ್ಕೆ ಅಕ್ಕಿನ ಹಾಕಬೇಕು. ನಿಮಗೆ ಮನಸ್ಫೂರ್ತಿಯಾಗಿ ಸ್ವಲ್ಪ ಜಾಸ್ತಿ ಅಕ್ಕಿನೇ ಹಾಕೊಳ್ಳಿ. ಅದಕ್ಕೆ ನೀಟಾಗಿ ಅಕ್ಕಿ ಎಲ್ಲನೂ ಅರ್ಕೋಬೇಕು. ಫಸ್ಟು ನಾವು ಯಾರಿಗೆ ಮಡ್ಲಕ್ಕಿ ತುಂಬ್ತಾ ಇರ್ತೀವಿ ಅವರಿಗೆ ಅಕ್ಕಿ ಹಾಕ್ತೀವಿ ಅಲ್ವಾ, ಅದೇ ರೀತಿಯಾಗಿ ಅಷ್ಟೇ ದೇವರಿಗೂ ಕೂಡ ಅಕ್ಕಿನೇ ಹಾಕೋದು. ಇವಾಗ ಒಂದು ಸೀರೆನ ಇಟ್ಕೊಳ್ತಿದ್ದೀನಿ ದೇವರಿಗೋಸ್ಕರ ಅಂತಂದ್ಬಿಟ್ಟು. ನೀವೇನಾರ ಸೀರೆ ಇಡೋಕ್ಕಾಗಲಿಲ್ಲ ಅಂತಂದರೆ ನೀವು ಬ್ಲೌಸ್ ಪೀಸ್ನ ಕೂಡ ಇಟ್ಟು ಕೊಡ್ಬೋದು ದೇವಸ್ಥಾನಗಳಿಗೆ. ಹಾಗೆ ಇವಾಗ ಕಾಯಿನ ಇಟ್ಕೊಳ್ತಿದ್ದೀನಿ ಒಂದು. ನೀವು ಎರಡು ಕಾಯಿನ ಬೇಕಾದ್ರೂ ಇಟ್ಕೋಬೋದು, ಅದನ್ನ ಪೂರ್ಣ ಫಲ ಅಂತ ಕರೀತಾರೆ. ಹಾಗೆ ಅದ್ರ ಜೊತೆಗೆ ಒಂದು ಚಿಪ್ಪು ಬಾಳೆಹಣ್ಣನ್ನ ಇಟ್ಕೊಳ್ತಿದ್ದೀನಿ. ಇನ್ನೊಂದೇನು ಅಂತಂದ್ರೆ ನಾವು ಕಾಯಿ ಬದಲಾಗಿ ಕೊಬ್ಬರಿ ಕೂಡ ಇಟ್ಕೋಬೋದು. ಕೊಬ್ಬರಿನ ಅರ್ಧ ಭಾಗವಾಗಿ ಮಾಡಿ ಅದ್ರ ತುಂಬ ಕಡಲೆನ ತುಂಬಿ ಕೂಡ ನಾವು ಇಟ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಕಡಲೆ ಇಡ್ತಾ ಇಲ್ಲ, ಅದಕ್ಕೋಸ್ಕರ ಕಾಯಿನೇ ನಾನು ಇಟ್ಕೊಳ್ತಿದ್ದೀನಿ. ಕಾಯಿ ಬದಲು ನಾವು ಕೊಬ್ಬರಿ ಕಡಲೆ ಕೂಡ ಇಟ್ಕೋಬೋದು. ಹಾಗೆ ಇವಾಗ ಒಂದಚ್ಚು ಬೆಲ್ಲನ ಕೂಡ ನಾನು ಇಟ್ಕೊಳ್ತಿದ್ದೀನಿ.
ಅದ್ರ ಜೊತೆಗೆ ಒಂದೆರಡು ಥರದ ಹಣ್ಣನ್ನು ನಾನು ಇಟ್ಕೊಳ್ತಿದ್ದೀನಿ. ಇಲ್ಲಿ ಸೇಬು ಮತ್ತು ನಾನು ಸೀಬೆ ಹಣ್ಣನ್ನು ತಗೊಂಡಿದ್ದೀನಿ. ಹಾಗೆ ಇವಾಗ ಸೀರೆ ಇಟ್ಟಿರ್ತೀವಲ್ಲ, ಅದ್ರ ಮೇಲೇನೆ ಎಲೆ ಅಡಿಕೆನ ನಾವು ಇಟ್ಕೋಬೇಕು. ಎಲೆ ಅಡಿಕೆ ಜೊತೆಗೆ ಇವಾಗ ಒಂದು ಡಜನ್ ಬಳೆನ ನಾನು ತಗೊಂಡಿದ್ದೀನಿ. ಹಾಗೆ ಹನ್ನೆರಡು ಬಳೆ, ಒಂದು ಡಜನ್ ಅಂತಲೇ ನಿಮಗೆಲ್ಲ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ ಅಲ್ವಾ. ಹನ್ನೆರಡು ಬಳೆನ ನಾನು ಇಲ್ಲಿ ತಗೊಂಡಿದ್ದೀನಿ. ಅದ್ರ ಜೊತೆಗೆ ದೇವರಿಗೆ ಹೂವು, ನೀವು ಯಾವುದಾದ್ರೂ ಹೂವು ಇಟ್ಕೋಬೋದು. ಬಟ್ ಇಲ್ಲಿ ಚಾಮುಂಡೇಶ್ವರಿ ಅಮ್ಮನವರಾಗಿರೋದ್ರಿಂದ ಅವರಿಗೆ ಮಲ್ಲಿಗೆ ಹೂವು ತುಂಬಾ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಮಲ್ಲಿಗೆ ಹೂವನ್ನ ಇಟ್ಕೊಳ್ತಿದ್ದೀನಿ. ಕೊನೆಯದಾಗಿ ಹೊಸದಾಗಿ ತಂದಿರುವಂಥ ಅರ್ಶಿನ ಕುಂಕುಮನ ಇಟ್ಕೊಂಡಿದ್ದೀನಿ. ನಾವು ಯೂಸ್ ಮಾಡಿರುವಂಥ ಅರ್ಶಿನ ಕುಂಕುಮನ ಇಡಬಾರ್ದು, ಹೊಸದಾಗಿ ತಂದಿರುವಂಥ ಅರ್ಶಿನ ಕುಂಕುಮನೇ ಇಟ್ಟು ನಾವು ದೇವರಿಗೆ ಕೊಡಬೇಕಾಗುತ್ತೆ. ನಾವು ಹೇಗೆ ಮಡ್ಲಕ್ಕಿನ ಅಂದರೆ ಹೊಸದಾಗಿ ಮದುವೆ ಆಗಿರೋರಿಗೆ ತುಂಬ್ತೀವೋ ಅದೇ ರೀತಿ ದೇವ್ರಿಗೂ ಅಷ್ಟೇನೆ ಮಡ್ಲಕ್ಕಿನ ತುಂಬಬೇಕು ನಾವು. ಯಾಕೆ ಅಂತಂದರೆ ಯಾವುದೇ ಪ್ರತಿ ಒಂದು ಹೆಣ್ಣು ದೇವರುಗಳಿಗೆ ನಾವು ಮಡ್ಲಕ್ಕಿ ಕೊಟ್ಟಷ್ಟು ನಮಗೆ ಒಂದು ಸಂತಾನ ಭಾಗ್ಯ ಇರ್ಬೋದು. ಮನೆಯಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ತೊಂದರೆಗಳಾಗ್ತಾ ಇದ್ರೆ ಅಥವಾ ಏನಾದರೂ ಒಂದು ಹೊಸ ಕೆಲಸಕ್ಕೆ ನಾವು ನಾಂದಿ ಆಗ್ತಿದ್ರೆ ನಾವು ಈ ರೀತಿ ಮಡ್ಲಕ್ಕಿ ಕೊಟ್ಟು ಅದನ್ನು ಸ್ಟಾರ್ಟ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾವಿಲ್ಲಿ ವರ್ಷ ವರ್ಷನೂ ನಾವು ಮಡ್ಲಕ್ಕಿ ಕೊಟ್ಟೆ ಕೊಡ್ತೀವಿ. ಅದು ಅಲ್ಲದೇನೆ ನಾವು ಯಾವುದೇ ಹೆಣ್ಣು ದೇವಸ್ಥಾನಕ್ಕೆ ಹೋದ್ವು ಅಷ್ಟೇನೆ, ನೀವು ನನ್ನ ಒಂದು ಹಳೆ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನಾನು ಎಷ್ಟೊಂದು ದೇವಸ್ಥಾನಗಳಿಗೆ ಹೋದ್ರೂ ನಾನು ಎಲ್ಲ ದೇವ್ರುಗಳಿಗೂ ನಾನು ಮಡ್ಲಕ್ಕಿ ತೊಗೊಂಡು ಹೋಗೇ ಹೋಗ್ತೀನಿ. ಹಾಗೆ ಈ ದೇವಸ್ಥಾನಕ್ಕೆ ನಾವು ವರ್ಷ ವರ್ಷನೂ ನಾವು ಮಡ್ಲಕ್ಕಿ ಕೊಟ್ಟೆ ಕೊಡ್ತೀವಿ. ಅಥವಾ ಏನಾದ್ರೂ ನಾವು ಹೊಸದಾಗಿ ಏನಾದ್ರು ಸಂಕಲ್ಪ ಮಾಡ್ಕೊಂಡಿದ್ವಿ ಅಂತಂದರೆ ಮಧ್ಯದಲ್ಲಿ ಕೂಡ ನಾವು ಮಡ್ಲಕ್ಕಿನ ತಂದು ಕೊಡ್ತೀವಿ. ಹಾಗೆ ಮನೇಲಿ ಇರುವಂಥ ದೇವರಿಗೂ ಕೂಡ ಅವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಹೂನೆಲ್ಲ ಚೇಂಜ್ ಮಾಡಿ ಸಿಂಪಲ್ ಆಗಿ ಪೂಜೆನ ಮುಗಿಸ್ಕೊಂಡ್ವಿ. ಯಾಕೆ ಅಂತಂದರೆ ನಮ್ಮದು ವಾರ ಶುಕ್ರವಾರ ಇರೋದ್ರಿಂದ ಮತ್ತೆ ನಾನು ಶುಕ್ರವಾರ ವಿಶೇಷವಾಗಿ ಪೂಜೆ ಮಾಡ್ಕೊಳ್ತೀನಿ. ಅದಕ್ಕೆ ಸಿಂಪಲ್ ಆಗಿ ಹೂನ ಅದಕ್ಕೆ ಹಾಕೊಂಡು ನಾನು ಪೂಜೆನ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಟೈಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಹೊರಡ್ತಿದ್ವಿ ನಾನು ನನ್ನ ಹಸ್ಬೆಂಡ್ ಇಬ್ರು. ಇವಾಗ ನಿಮಗೆ ಮಡ್ಲಕ್ಕಿ ಕೊಡುವಂಥ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಹಾಗೆ ದೇವಸ್ಥಾನಕ್ಕೆ ಬಂದಮೇಲೆ ಅಲ್ಲಿ ಫಸ್ಟು ನಾನು ನೋಡೋದೇ ದೇವರ ಅಲಂಕಾರ ಯಾವ ರೀತಿ ಮಾಡಿದ್ದಾರೆ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಚಾಮುಂಡೇಶ್ವರಿ ದೇವಿ. ಹಾಗೆ ಇಲ್ಲಿ ಚೌಡಮ್ಮ ಕೂಡ ಇದ್ದಾರೆ, ಅವರು ಅಷ್ಟೇನೆ, ಅವರಿಗೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ನಾನು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಾನಿಲ್ಲಿ ಎರಡು ದೇವರಿಗೂ ನಾನು ಮಡ್ಲಕ್ಕಿ ತಂದಿದ್ದೆ. ಅಲ್ಲಿ ನಿಮಗೆ ಒಂದು ಮಡ್ಲಕ್ಕಿ ಮಾತ್ರ ತೋರಿಸಿದ್ದು ಅಷ್ಟೇನೆ. ಇನ್ನು ಆ ಚೌಡಮ್ಮಗೂ ಕೂಡ ನಾನು ಮಡ್ಲಕ್ಕಿಯನ್ನು ತಂದಿದ್ದೆ. ಹಾಗೆ ಅಲ್ಲಿ ಹೊರಗಡೆಯಿಂದ ದೂರದಿಂದ ಬಂದಿದ್ರಲ್ಲ ಅವರು ಎಲ್ಲ ಕೂಡ ಮಡ್ಲಕ್ಕಿನ ಜೋಡಿಸ್ಕೊಳ್ತಾ ಇದ್ರು. ಹಾಗೆ ಎಲ್ಲರೂ ಬೆಲ್ಲದ ಆರತಿ ಮಾಡೋಣ ಅಂತಂದ್ಬಿಟ್ಟು ಥಿಂಕ್ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ಅಲ್ಲೇ ಇಡ್ ಅಲ್ಲೇ ಇದ್ದಂಥ ಅಡಕೆ ಪಟ್ಟೆ ಎಲ್ಲ ಇತ್ತಲ್ಲ, ಅದಕ್ಕೆ ಅಲ್ಲೇ ಒಂದು ಐದಚ್ಚು ಬೆಲ್ಲ ಮತ್ತು ಅದ್ರ ಕೆಳಗಡೆ ಅಕ್ಕಿ ಎಲ್ಲ ಹಾಕಿ ತುಪ್ಪದ್ದು ಬತ್ತಿನೂ ಹಾಕಿ ಬೆಲ್ಲದ ಆರತಿಗೆ ನಾವು ರೆಡಿ ಮಾಡ್ಕೊಳ್ತಿದ್ವಿ. ಇದು ಸಡನ್ನಾಗಿ ಅಲ್ಲಿ ಹೋದಾಗ ಪ್ಲ್ಯಾನ್ ಆಗಿದ್ದು, ಅದಕ್ಕೋಸ್ಕರ ಎಲ್ಲರೂ ಒಬ್ಬರು ಮಾಡ್ತಿದ್ರಲ್ಲ ಅಂತಂದ್ಬಿಟ್ಟು ಎಲ್ಲರೂ ಅದೇ ರೀತಿಯಾಗಿ ಮಾಡೋಣ ಅಂತಂದ್ಬಿಟ್ಟು ಎಲ್ಲರೂ ರೆಡಿ ಮಾಡ್ಕೊಳ್ತಿದ್ವಿ. ನಾವು ಇವಾಗ ಎಷ್ಟು ಜನ ಇಲ್ಲಿ ಕೂತಿದ್ದೀವಿ, ನಾವೆಲ್ಲರೂ ಕಂಟಿನ್ಯೂಸ್ ಆಗಿ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ. ಅದಕ್ಕೋಸ್ಕರ ದೇವಸ್ಥಾನದಲ್ಲೇ ನಾವು ಫ್ರೆಂಡ್ಸ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಒಬ್ರಿಗೊಬ್ರಿಗೆ ಏನಾದ್ರು ವಿಚಾರ ಗೊತ್ತಿಲ್ಲ ಅಂತಂದರೆ ಹೇಳ್ಕೊಡೋದಿರ್ಬೋದು, ಮಾಡೋದಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಒಂದು ದೇವಸ್ಥಾನದಲ್ಲಿ ನಮ್ಗೆ ಈ ಥರ ಒಂದು ಬಾಂಡಿಂಗ್ ಇತ್ತು ಅಂತಂದರೆ ಅವಾಗ ದೇವಸ್ಥಾನಗಳಿಗೆ ಹೋಗೋಕ್ಕೂ ಒಂಥರ ಇನ್ನೂ ಜಾಸ್ತಿ ಖುಷಿ ಆಗ್ತಿರುತ್ತೆ. ನಾನಿಲ್ಲಿ ಹೋಗ್ತಿರೋದು ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ. ನಾನು ಇತ್ತೀಚೆಗೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ, ಚಾಮುಂಡೇಶ್ವರಿ ವಸ್ತ್ರಮ್ ಅಂತಂದ್ಬಿಟ್ಟು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ.
ಅದು ಕೂಡ ನಾನು ಈ ದೇವಿ ಹೆಸರನ್ನೇ ಇಟ್ಬಿಟ್ಟು ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋದು. ಅವತ್ತು ಕೂಡ ಅಮ್ಮನವರ ಹುಟ್ಟಿದಬ್ಬ ಇತ್ತಲ್ಲ, ಅಂದರೆ ಅಮ್ಮನವರು ಅವತ್ತಿನ ದಿನ ಜನ್ಮ ಪಡೆದ ದಿನ ಇತ್ತಲ್ಲ, ಅದಕ್ಕೋಸ್ಕರ ಎಲ್ಲರೂ ಮಡ್ಲಕ್ಕಿಯನ್ನು ಕೊಡಬೇಕು ಅಂತ ಅಂದ್ಕೊಂಡು ಎಲ್ಲರೂ ಮಡ್ಲಕ್ಕಿಗೆ ಪ್ರಿಪೇರ್ ಮಾಡ್ಕೊಳ್ತಿದ್ವಿ. ಫೈನಲ್ ಆಗಿ ದೇವರಿಗೆ ಮಂಗಳಾರತಿ ಕೂಡ ಸ್ಟಾರ್ಟ್ ಆಯಿತು. ತುಂಬಾ ಚೆನ್ನಾಗಿತ್ತು ಮಾತ್ರ. ಈ ಮಂಗಳಾರತಿ ನೋಡೋಕ್ಕೆ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ನೋಡ್ತಿದ್ರೆ ನೋಡ್ತಾನೇ ಇರೋಣ ಅಂತ ಅನಿಸ್ತಿರುತ್ತೆ. ಲಾಸ್ಟಲ್ಲಿ ನಾನು ಕೂಡ ದೇವರಿಗೆ ಬೆಲ್ಲದ ಆರತಿ ಮಾಡಿದೆ. ನನ್ನ ಸಂಕಲ್ಪ ಎಲ್ಲನೂ ದೇವ್ರ ಹತ್ರ ಬೇಡ್ಕೊಂಡೆ ಅಂತಲೇ ಹೇಳ್ಬೋದು. ಮನಸ್ಸಿಗೆ ತುಂಬಾ ನೆಮ್ಮದಿ ಆಯಿತು. ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಉಪಯುಕ್ತ ಆಯಿತು ಅಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಒಂದು ಪುಟ್ಟು ಲೈಕ್ ಕೊಡಿ. ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಅಲ್ಲಿ ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.